Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಆಸೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ, ಶಾಂತಿ ಎಲ್ಲರೂ ಸಹ ಟಿಫಿನ್ಗೆ ಅಂತ ಡೈನಿಂಗ್ ಟೇಬಲ್ ಮುಂದೆ ಕೂತ್ಕೊಂಡಿರ್ತಾರೆ. ಈ ಮನೋಜ ಶಾಂತಿಯ ತಟ್ಟೆಯಿಂದ ಇಡ್ಲಿಯನ್ನು ತೆಗೆದು ತೆಗೆದು ಅವನ ತಟ್ಟೆಗೆ ಹಾಕ್ತಾನೆ. ಆಗ ಶಾಂತಿ ಕೇಳ್ತಾಳೆ ಮನೋಜ್ ಹತ್ರ, ಯಾಕು ಅಂತೇಳಿ. ಅಮ್ಮ, ನೀನು ಡಯಟ್ ಮಾಡ್ತಾ ಇದ್ದೀಯಲ್ಲ, ಅದಕ್ಕೆ ಇಡ್ಲಿ ಎಲ್ಲ ತಿನ್ನಬಾರ್ದು ಅಂತ ಹೇಳಿ ಹೇಳ್ತಾಳೆ. ಅಷ್ಟಕ್ಕೆ ಶಾಂತಿ ಸುಮ್ಮನಾಗಿ ನಾನು ಬ್ಲ್ಯಾಕ್ ಟೀ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿ ಹೋಗ್ತಾಳೆ. ಆಗ ಮೀನಾ ಕೇಳ್ತಾಳೆ, ಅತ್ತೆ ನಾನು ಮಾಡಿಕೊಡ್ಲಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಇನ್ನೂ 2 ಕೆಜಿ ಸಕ್ಕರೆಯನ್ನು ಸುರಿದು ಬಿಟ್ಟು ಇನ್ನೂ ನಾನು ದಪ್ಪ ಆಗಲಿ ಅಂತನಾ, ಬೇಡ ಬೇಡ ನಾನೇ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಶಾಂತಿ ಒಳಗಡೆ ಹೋಗಿ ಬ್ಲ್ಯಾಕ್ ಟೀ ಮಾಡಲಿಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಮನೋಜ ಹೇಳ್ತಾನೆ, ಅಮ್ಮ ನನಗೂ ಕೂಡ ಒಂದು ಬ್ಲ್ಯಾಕ್ ಟೀ ಮಾಡ್ಕೊಂಡು ಬಾ ಅಂತ ಹೇಳಿ. ಶಾಂತಿ ಒಳಗಡೆ ಹೋಗಿ ಇಡ್ಲಿ ಪಾತ್ರೆ, ಬೆಂದಿರುವಂಥ ಪಾತ್ರೆ, ಇಡ್ಲಿ ಪಾತ್ರೆ ಇರುತ್ತೆ, ಇಡ್ಲಿ ಇರುತ್ತೆ ಅದರಲ್ಲಿ ಪಾತ್ರೆಯಲ್ಲಿ, ಅದರ ಬಾಯನ್ನು ತೆಗೆದು ಮೂಸಿ ನೋಡ್ತಾಳೆ. ಆಹಾ ಅಂತ ಹೇಳಿ ಆ ಸ್ವಾದವನ್ನು ಸವಿತಾಳೆ. ಅದೇ ರೀತಿ ಆ ಸಾಂಬಾರಿನ ಸ್ಮೆಲ್ಲನ್ನು ಕೂಡ ಸವಿದು, ಅಂದರೆ ತಿನ್ನೋದಿಲ್ಲ ಅವಳು, ಅದರ ಸ್ಮೆಲ್ಲನ್ನು ಸವಿದು ಮೀನನಿಗೆ ಹೇಳ್ತಾಳೆ ಅವಳಷ್ಟಕ್ಕೆ, ಬಲೆ ಮಾಡಿ ಬಲೆ ಮಾಡ್ತಾಳೆ ಬಲೆ ಮಾಡ್ತಾಳೆ ಅಂತ ಹೇಳಿ. ಶಾಂತಿ ಅವಳಷ್ಟಕ್ಕೆ ಮಾತಾಡುತ್ತಾ, ಡಯಟು ನಾಳೆಯಿಂದ ಮಾಡಿದ್ರಾಯಿತು, ಇವತ್ತು 2 ಇಡ್ಲಿ ತಿಂದರೆ ಏನೂ ಆಗಲ್ಲ ಅಂತ ಹೇಳಿ ಅವಳಷ್ಟಕ್ಕೆ ಅವಳು ಮಾತಾಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತು ಆಚೆ ಈಚೆ ನೋಡ್ತಾಳೆ. ಅವಳಷ್ಟಕ್ಕೆ ಅವಳು ಹೇಳ್ಕೊಂಡು, ಸಾಂಬಾರು ಗಮ್ ಅಂತ ಮೂಗಿಗೆ ಹೊಡಿತಾ ಇದೆ, ಏನು ಮಾಡಲಿ ಇವಾಗ ಛೇ ಅಂತ ಹೇಳಿ ಅವಳಷ್ಟಕ್ಕೆ ಇರ್ತಾಳೆ. ಅಷ್ಟೊತ್ತಿಗೆ ಅವಳು 2 ಇಡ್ಲಿಯನ್ನು ತಟ್ಟೆಗೆ ಹಾಕ್ಕೊಂಡು ಗಬಗಬನೇ ತಿಂದುಬಿಡ್ತಾಳೆ. ಆಗ ಅಲ್ಲಿಗೆ ಮನೋಜ ಬಂದು ನೋಡ್ತಾನೆ. ಮನೋಜ್ ಬಂದು ಒಳಗಡೆ ನೋಡಿದಾಗ ಶಾಂತಿ ಗಬಗಬನೇ ತಿಂತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೋಜ್ ಹೇಳ್ತಾನೆ, ಕಳ್ಳಿ ಇಡ್ಲಿ ಕಳ್ಳಿ ಅಂತ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಇದು ಮೋಸ ಅಲ್ವಾ, ನನಗಂತ ಇಡ್ಲಿ ಇಟ್ಟದನ್ನು ನೀನು ಗಬಗಬನೆ ತಿಂತಾ ಇದ್ದೀಯಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏ ಮೆತ್ತಗೆ ಮಾತಾಡು ಅಂತ ಹೇಳಿ. ಆಗ ಮನೋಜ ಹೇಳ್ತಾನೆ, ಈ ನಾಟಕ ಎಲ್ಲ ಯಾಕೆ, ಅಲ್ಲೇ ಕೂತ್ಕೊಂಡು ತಿನ್ಬೋದಿತ್ತಲ್ಲ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ಮನೋಜ ನನಗೆ ಸಣ್ಣ ಆಗುವಂಥ ಆಸೆ ಕಣೋ, ಆದರೆ ಏನು ಮಾಡೋದು, ತಿನ್ನೋದನ್ನೇ ಬಿಡಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಸರಿ ನನಗೊಬ್ಬರು ಡಯಟಿಷಿಯನ್ ಗೊತ್ತುಂಟು, ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಅವರು ಎಷ್ಟು ತಿನ್ನಬೇಕು, ಯಾವ ಪ್ರಮಾಣದಲ್ಲಿ ತಿನ್ನಬೇಕು, ಹೇಗೆ ತಿನ್ನಬೇಕು ಅಂತ ಹೇಳಿ ಎಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಶಾಂತಿ ಆಯಿತು ಸರಿ ಅಂತ ಹೇಳ್ತಾಳೆ. ಆಗ ಶಾಂತಿ ಡಯಟಿಷಿಯನ್ ಅನ್ನೋ ಬದಲು ಆ ಎಲೆಕ್ಟ್ರಿಷಿಯನ್ನ ನಂಬರ್ ಕೊಡು ಅಂತ ಹೇಳಿ ಹೇಳ್ತಾಳೆ. ಆಗ ಮನೋಜ ಹೇಳ್ತಾನೆ, ಅಯ್ಯೋ ನೀನು 5 ಡಿಗ್ರಿ ಬಿಸ್ನೆಸ್ ಮ್ಯಾನ್ನ ತಾಯಿ, ಎಲೆಕ್ಟ್ರಿಷಿಯನ್ ಅಂತ ಹೇಳ್ತಾ ಇದ್ದೀಯಲ್ಲಮ್ಮ, ಅದು ಡಯಟಿಷಿಯನ್ ಅಂತ ಹೇಳಿ ಹೇಳ್ತಾನೆ.
ಸರಿ, ಅವ್ರದ್ದು ನನಗೆ ನಂಬರ್ ಕೊಡು ಆಯಿತು ಅಂತ ಹೇಳಿ ಹೇಳ್ತಾನೆ ಮನೋಜ್. ಮನೋಜ್ ಅಲ್ಲಿಂದ ಕೂಡ ನನಗೊಂದು ಇಡ್ಲಿ ಹಾಕು ಅಂತ ಹೇಳಿ ಶಾಂತಿ ಹತ್ರ ಹೇಳ್ತಾನೆ. ಶಾಂತಿಯ ತಟ್ಟೆಯಿಂದನೇ ಅವನ ತಟ್ಟೆಗೆ ಹಾಕ್ತಾ ಇರ್ತಾನೆ. ಆಗ ಶಾಂತಿ ಅಲ್ಲ ಅಲ್ಲ ಅಂತ ಹೇಳಿ ಭಯಪಡಿಸ್ತಾ ಇರ್ತಾಳೆ. ಆದರೆ ಮನೋಜ ಹೇಳ್ತಾನೆ, ಇಲ್ಲದ್ರೆ ಹೋಗಿ ನಾನು ಎಲ್ಲರ ಹತ್ರ ಹೇಳ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ರಂಗನಾಥ್ ಅವರು ಶಾಂತಿಯನ್ನು ಕರಿತಾ ಇರ್ತಾರೆ. ಶಾಂತಿ ಆಯಿತಾ, ನಾನು ಹೊರಡಬೇಕು ಕೆಲಸಕ್ಕೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಮಾವ ಬಾಕ್ಸ್ ರೆಡಿ ಇದೆ ಮಾವ ಅಂತ ಹೇಳಿ. ಸರಿ ಕೊಡಮ್ಮ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಮಧ್ಯೆ ರೋಹಿಣಿ ಮಾತಾಡಿ, ಮಾವ ಇವತ್ತು ಕೂಡ ನೀವು ಕೆಲಸಕ್ಕೆ ಹೋಗಬೇಕಾ ಅಂತ ಹೇಳಿ ಕೇಳ್ತಾಳೆ. ಏನು ಕೆಲಸ ಇವತ್ತು, ಯಾವಾಗಲೂ ನೀವು ಬುಧವಾರ ಎಲ್ಲ ಹೊರಡೋದು ಅಂತ ಹೇಳಿ ರೋಹಿಣಿ ಅವಳ ಮಾವನ ಹತ್ರ ಕೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇವತ್ತೇನೋ ಪ್ಯಾರೆಂಟ್ಸ್ ಮೀಟಿಂಗ್ ಇದೆ, ಸ್ವಲ್ಪ ಬಂದು ಹೋಗಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಹೇಳ್ತಾನೆ ಅವನ ಅಪ್ಪನ ಹತ್ರ, ಅಪ್ಪ ನಾನು ಅದೇ ರೂಟಲ್ಲಿ ಹೋಗ್ತಾ ಇದ್ದೇವೆ, ನಿನ್ನನ್ನು ಕೂಡ ಡ್ರಾಪ್ ಮಾಡಿ ಹೋಗ್ತೇವೆ ಅಂತ ಹೇಳಿ ಸೂರ್ಯ ಅವನ ತಂದೆ ಹತ್ರ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಯಾಕಪ್ಪ ಸುಮ್ಮನೆ ನಿನಗೆ ತೊಂದರೆ? ಆಗ ಸೂರ್ಯ ಹೇಳ್ತಾನೆ, ತೊಂದರೆ ಏನಿಲ್ಲಪ್ಪ, ಮೀನಾನು ಕ್ರಿಶ್ ಜೊತೆ ಮಾತಾಡಬೇಕು ಅಂತ ಹೇಳ್ತಾ ಇದ್ಲು ಅಂತ ಹೇಳಿ. ಅದನ್ನು ಕೇಳಿ ರೋಹಿಣಿಗೆ ಸಿಡಿಲು ಬಡ್ದಂತಾಗ್ತದೆ. ಆಗ ಸೂರ್ಯ ಹೇಳ್ತಾನೆ, ಸ್ವಾಮಿಗಳ ಕಾರ್ಯ ಸ್ವಯಂ ಕಾರ್ಯ ಏನೋ ಒಂದು ಹೇಳ್ತಾನೆ ಅವನು. ಆಗ ಸೂರ್ಯ ಒಳಗಿಂದ ಶಾಂತಿಯನ್ನು ಕರೀತಾನೆ. ಸಕ್ಕರೆ, ನಿಮ್ಮ ಪತಿದೇವರು ಹೊರಟು ನಿಂತಿದ್ದಾರೆ, ಬೇಗ ನಿಮ್ಮ ಮುಖದರ್ಶನ ಮಾಡಿ, ನಿಮ್ಮನ್ನು ನೋಡದೆ ನಿಮ್ಮ ಪತಿದೇವರಿಗೆ ಹೋಗೋಕೆ ಮನಸ್ಸಾಗ್ತಾ ಇಲ್ಲ ಅಂತ ಹೇಳಿ ಸೂರ್ಯ ಸಕ್ಕರೆಗೆ ಹೇಳ್ತಾ ಇರ್ತಾನೆ. ಆಗ ಸಕ್ಕರೆ ಒಳಗಿಂದ ಹೊರಗಡೆ ಬರ್ತಾಳೆ. ಆಗ ಸಕ್ಕರೆ ಒಳಗಿಂದ ಬಂದು, ಬಂದೆ ಬಂದೆ ಬರ್ತಾ ಇದ್ದೇನೆ ಕಣೋ ಅಂತ ಹೇಳಿ ಹೊರಗಡೆ ಬರ್ತಾರೆ. ಆಗ ಅದನ್ನು ನೋಡಿ ರಂಗನಾಥ್ ಅವರು ನಗಾಡ್ತಾರೆ. ನಂತರ ಮೀನನ ಕೈಯಿಂದ ರಂಗನಾಥ್ ಅವರು ಟಿಫಿನ್ ಕ್ಯಾರಿಯರನ್ನು ತೆಗೆದುಕೊಳ್ತಾರೆ. ಆಗ ರಂಗನಾಥ್ ಅವರು ಶಾಂತಿ ಹತ್ರ ಹೇಳ್ತಾರೆ, ಬರ್ತೇನೆ ಕಣೆ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಶಾಂತಿ ಕೂಡ ಹೇಳ್ತಾಳೆ. ರಂಗನಾಥ್ ಅವರನ್ನು ಈ ಸೂರ್ಯ ಮತ್ತು ಮೀನಾ ಶಾಲೆಗೆ ಬಿಟ್ಟು ಬರಲಿಕ್ಕೆ ಹೋಗ್ತಾರೆ. ಸ್ಕೂಲ್ ಬರುತ್ತೆ. ಸ್ಕೂಲ್ ಬಂದಾಗ ರಂಗನಾಥ್ ಅವರು ಹೇಳಿದ್ದಾರೆ ಅಷ್ಟು. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇವತ್ತೇನು ಕೆಲಸ ಇರೋದಿಲ್ಲಲ್ಲ, ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ಲ, ಅದಕ್ಕೆ ನೀನು ಯಾಕೆ ಅಂತ ಹೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇವತ್ತು ಪೇರೆಂಟ್ಸ್ ಮೀಟಿಂಗಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅದರ ಬಗ್ಗೆ ಎಲ್ಲ ಹೇಳ್ತಾರೆ, ಸ್ಪೋರ್ಟ್ಸ್ ಮತ್ತು ಇನ್ನೇನು ಪಠ್ಯೇತರ ಚಟುವಟಿಕೆ ಎಲ್ಲ ಇರುತ್ತೆ, ಅದರದ್ದೆಲ್ಲ ಫೀಸೆಲ್ಲ ಕಲೆಕ್ಟ್ ಮಾಡುವಾಗ ಅದರ ಅಕೌಂಟ್ಸ್ ಸ್ವಲ್ಪ ನೋಡಲಿಕ್ಕೆ ಇರುತ್ತೆ, ಹಾಗಾಗಿ ನನ್ನನ್ನು ಇವತ್ತು ಕರೆದಿದ್ದಾರೆ ಅಂತ. ಆಗ ಸೂರ್ಯ ಹೇಳ್ತಾರೆ, ಹಾಗಾದರೆ ತುಂಬ ಹೊತ್ತೇನು ಆಗೋದಿಲ್ಲ ಅಂತ ಕಾಣುತ್ತೆ, ಬೇಗನೆ ಬರ್ಬೋದು. ಹಾಗೆ ಮೀನಾ ಇಲ್ಲಿ ಒಂದು ದುರ್ಗಾದೇವಿಯ ದೇವಸ್ಥಾನ ಇದೆ, ಅದನ್ನು ನೋಡಬೇಕಂತ ಇದ್ಲು, ನಾನು ಅವಳನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಗಂಡ ಹೆಂಡತಿ ಇಬ್ಬರೇ ಹೋಗ್ತಾ ಇದ್ದೀರಾ, ಖುಷಿಯಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಅಪ್ಪೋ, ಆಗ ರಂಗನಾಥ್ ಅವರು ಹೇಳ್ತಾರೆ, ದೇವರು ದೇವಸ್ಥಾನದಲ್ಲಿ ಮಾತ್ರ ಇರ್ತಾರೆ, ಬಾಕಿ ಸಮಯದಲ್ಲಿ ನೀವು ಆರಾಮವಾಗಿರಿ ಅಂತ ಹೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವ್ರು ನಗಡಿಕೊಂಡು ಹೇಳ್ತಾರೆ, ಸೂರ್ಯನ ಪೂಜೆಗೆ ಈ ರಂಗನಾಥನಿಗೆ ಏನು ಕೆಲಸ ಅಂತ ಹೇಳಿ. ಆಗ ನಾನು ಬರ್ತೇನೆ, ನೀವು ಹೋಗಿ ಬನ್ನಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ.
ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಆಗಲ್ಲ, ನಾನು ನಿನ್ನನ್ನು ಮನೆಗೆ ಬಿಟ್ಟ ಮೇಲೇ ನಾನು ಡ್ಯೂಟಿಗೆ ಹೋಗೋದು ಅಂತ ಹೇಳಿ ಹೇಳ್ತಾನೆ. ಆಗ ರಂಗನಾಥ್ ಅವರು, ಮೀನಾ ಎಲ್ಲ ಕಡೆಯೂ ಹೂ ಕೊಡಬೇಕಲ್ಲ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಮಾವ ನಾನು ಆಮೇಲೆ ಕೊಟ್ಕೊಳ್ತೇನೆ, ಮೂರು ಜನನು ಒಟ್ಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ನಗಡಿಕೊಂಡು ಹೇಳ್ತಾರೆ, ಯಥಾ ಯಥಾ ಪತ್ನಿ ಯಥಾ ಪತಿ ಅಂತ ಹೇಳಿ, ಆಗ್ಬೋದು ಮೇಡಮ್ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ವಾಚ್ ನೋಡಿಕೊಂಡು ಲೇಟ್ ಆಗ್ತಾ ಇದೆ, ನಾನು ಒಳಗಡೆ ಹೋಗ್ತೇನೆ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ರಂಗನಾಥ್ ಅವರಿಗೆ ಟಾಟಾ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಡಿ ಮೀನಾ ಹೋಗೋಣ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಇರ್ರಿ, ನೀವೇ ಅಲ್ವಾ ಹೇಳಿದ್ದು ಕ್ರಿಶ್ ಇದೇ ಸ್ಕೂಲಲ್ಲಿ ಓದ್ತಾ ಇರೋದು ಅಂತ ಹೇಳಿ, ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಕೂಡ ಹೇಳ್ತಾನೆ, ಸರಿ ಸರಿ ಅಂತ ಹೇಳಿ. ಆಗ ಸೂರ್ಯ ಮತ್ತೆ ಹೇಳ್ತಾನೆ, ಅವನು ಒಳಗೆ ಹೋಗಿದ್ದಾನ ಇಲ್ವಾ ಅಂತ ಗೊತ್ತಿಲ್ವೇ. ಆಗ ಮೀನಾ ಹೇಳ್ತಾಳೆ, ನಾವು ಇಲ್ಲೇ ವೆಯ್ಟ್ ಮಾಡೋಣ ಅಂತ ಹೇಳಿ. ಆಗ ಸೂರ್ಯ ಮೀನನಿಗೆ ಹೇಳ್ತಾನೆ, ಆಯ್ತಮ್ಮ ನೀನು ಹೇಳ್ದಾಗೆ ಆಗಲಿ ಅಂತೇಳಿ. ಅಷ್ಟೊತ್ತಿಗೆ ಕ್ರಿಶ್ ಮತ್ತು ಕೃಷ್ಣ ಅಜ್ಜಿ ನಡೆದುಕೊಂಡು ಬರ್ತಾ ಇರ್ತಾರೆ. ಕೃಷ್ಣನನ್ನು ಮೀನಾ ನೋಡ್ಕೊಳ್ತಾಳೆ, ಮೀನಾ ನೋಡ್ತಾಳೆ ನಡೆದುಕೊಂಡು ಬರುವಾಗ. ಆಗ ಕ್ರಿಶ್ ಕೂಡ ಹಾಯ್ ಅಂಕಲ್ ಅಂತ ಹೇಳಿ ಸೂರ್ಯನಿಗೆ ಹೇಳ್ತಾನೆ. ಆಗ ಸೂರ್ಯ ಕೃಷ್ಣನ್ ನೋಡಿದ ಕ್ರಿಶ್ ಅಂತ ಕಿರುಚ್ತಾನೆ. ಅಷ್ಟೊತ್ತಿಗೆ ಪ್ರಮೀಳಾ ಅವರ ಮನಸ್ಸಲ್ಲಿ ಅವರೇ ಅಂದ್ಕೊಳ್ತಾ, ಅಯ್ಯಯ್ಯೋ ಈ ಸೂರ್ಯ ಮೀನಾಳನ್ನು ಇಲ್ಲಿಗೆ ಕೂಡ ಕರ್ಕೊಂಡು ಬಂದುಬಿಟ್ನಾ ಅಂತ ಹೇಳಿ ಹೇಳ್ತಾಳೆ. ಏನಪ್ಪ ಮಾಡೋದಂತ ಪ್ರಮೀಳಾರವರು ಅವರ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಮೀನಾ ಕೂಡ ಕ್ರಿಶ್ಗೆ ಹಾಯ್ ಕ್ರಿಶ್ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾ ಪ್ರಮೀಳರ ಹತ್ರ ಹೇಳ್ತಾಳೆ, ಅಮ್ಮ ಚೆನ್ನಾಗಿದ್ದೀರಾ ಅಂತ ಹೇಳಿ. ಪ್ರಮೀಳಾ ತಲೆಯನ್ನು ಅಲ್ಲಾಡಿಸ್ದೆ ಈ ಥರ ಮಾಡ್ತಾ ಇರ್ತಾರೆ, ಚೆನ್ನಾಗಿದ್ದೀನಿ ಅಂತ ಹೇಳಿ. ಆಗ ಮೀನಾ ಕ್ರಿಶ್ ಹತ್ರ ಕೇಳ್ತಾಳೆ, ಕ್ರಿಶ್ ಚೆನ್ನಾಗಿದ್ದೀಯೇನೋ ಅಂತ ಹೇಳಿ. ಆಗ ಕ್ರಿಶ್ ಅಜ್ಜಿಯ ಮುಖ ನೋಡಿ ಅಜ್ಜ ಮುಖ ನೋಡ್ತಾನೆ. ಆಗ ಅಜ್ಜಿ ಹೇಳ್ತಾಳೆ, ಕ್ರಿಶ್ ನಿನಗೆ ಲೇಟ್ ಆಗ್ತಿದೆ ಹೊರಡು ಅಂತ ಹೇಳಿ. ಆಗ ಕ್ರಿಶ್ ಹೇಳ್ತಾನೆ ಅಜ್ಜಿ ಹತ್ರ, ಅಜ್ಜಿ ನನಗೆ ಇನ್ನೂ ಕೂಡ ಟೈಮ್ ಇದೆ ಅಂತ ಹೇಳಿ. ಆಗ ಪ್ರಮೀಳಾ ಕ್ರಿಶ್ಗೆ ಗದರಿಸ್ತಾಳೆ, ಟೈಮ್ ಆಗ್ತಿದೆ ಹೋಗು ಅಂದೆ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಹೇಳುವಾಗ ಸೂರ್ಯ ಮತ್ತು ಮೀನರಿಗೆ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ. ಟೈಮ್ ಆಗ್ತಿದೆ ಹೋಗು ಅಂತ ಹೇಳಿ ಪ್ರಮೀಳಾ ಕ್ರಿಶ್ಗೆ ಬ್ಯಾಗನ್ನು ಹಾಕಿ ಕಳಿಸ್ತಾಳೆ ಒಳಗಡೆ. ಆಗ ಮೀನಾ ಪ್ರಮೀಳರಿಗೆ ಹೇಳ್ತಾಳೆ, ಯಾಕಮ್ಮ ನಮ್ಮ ಮೇಲೆ ನಿಮಗೆ ಇಷ್ಟೊಂದು ಕೋಪ, ನಮಗೆ ಆ ಮಗು ಜೊತೆ ಒಂದೆರಡು ನಿಮಿಷ ಕಾಲ ಕಳೆದರೆ ನಮಗೂ ಕೂಡ ಒಂಚೂರು ಸಮಾಧಾನ ಆಗುತ್ತೆ ಅಂತ ಮೀನಾ ಪ್ರಮೀಳರಿಗೆ ಹೇಳ್ತಾ ಇರ್ತಾಳೆ. ಮತ್ತೆ ಮೀನಾ ಪ್ರಮೀಳನಿಗೆ ಹೇಳ್ತಾಳೆ, ಯಾಕಮ್ಮ ನೀವು ನಮ್ಮಿಂದ ಅವನನ್ನು ದೂರ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅಮ್ಮ ನೀವು ಅವತ್ತು ನಮ್ಮ ಜೊತೆ ಆ ಥರ ಮಾತಾಡಿದ್ದು ನಮಗೇನು ಬೇಜಾರಾಗಿಲ್ಲ ಅಂತ ಹೇಳಿ. ಇವತ್ತಿಗೂ ಕ್ರಿಶ್ ಮೇಲೆ ನಮಗೆ ಅದೇ ಪ್ರೀತಿ ಇದೆ, ನಿಮ್ಮ ಮೇಲೆ ಅದೇ ಗೌರವ ಇದೆ. ಆಗ ಮೀನಾ ಕೇಳ್ತಾಳೆ ಪ್ರಮೀಳಾರವರ ಹತ್ರ, ಅಮ್ಮ ಕೃಷ್ಣ ಅಮ್ಮ ಬಂದಿದ್ದಾರಾ ಅಂತ ಹೇಳಿ. ಆಗ ಪ್ರಮೀಳಾ ಹೇಳ್ತಾಳೆ, ಇಲ್ಲಮ್ಮ ಅವಳು ದುಬೈಯಲ್ಲಿ ಇದ್ದಾಳೆ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ, ಇವತ್ತು ಬರಬೇಕಿತ್ತಲ್ಲ ಅಂತ. ಆಗ ಪ್ರಮೀಳಾ ಹೇಳ್ತಾಳೆ, ಅವರು ವಿಡಿಯೋ ಕಾಲಲ್ಲೇ ಮಾತಾಡ್ತಾಳೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಏನಮ್ಮ ಇದು, ತಾನೇ ತಮ್ಮ ಮಗನಿಗೂ ಕೂಡ ಇವತ್ತು ಮೀಟಿಂಗಿಗೆ ಅಟೆಂಡ್ ಆಗಲಿಕ್ಕೆ ಆಗೋಲ್ವಾ ಅಂತ. ಆಗ ಪ್ರಮೀಳಾ ಹೇಳ್ತಾಳೆ, ಟೀಚರ್ಸ್ನವರು ನನ್ನ ಹತ್ರ ಏನೋ ಮಾತಾಡಬೇಕಂದ್ರು ನಾನು ಬರ್ತೇನೆ ಅಂತ ಹೇಳಿ ಪ್ರಮೀಳಾರವರು ಕ್ಲಾಸ್ನ ಕಡೆ ಹೋಗ್ತಾರೆ.
ಆಗ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ಏನ್ರಿ ಇವರು, ನಾವು ಇಷ್ಟು ದಿವಸ ಆದಮೇಲೆ ಸಿಕ್ಕಿದ್ದೇವೆ, ಒಂದೆರಡು ನಿಮಿಷ ಕೂಡ ಇವರು ಮಾತಾಡದೆ ಹಾಗೆ ಹೋಗಿಬಿಟ್ರು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಮೀನಾ, ಅವರು ಯಾವುದೋ ಟೆನ್ಷನಲ್ಲಿದ್ದಾರೆ ಕಣೆ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಿ ಯಾವತ್ತು ಫಾರಿನಿಂದ ಮಗಳು ವಾಪಸ್ ಬಂದಿದ್ದಾಳೆ ಅಂತ ಹೇಳಿದ್ರು ಕಣೆ, ಆದರೆ ಇವತ್ತು ದುಬೈಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಗ ಮೀನಾ ಹೇಳ್ತಾಳೆ, ಅವರು ಬಂದು ಹೋಗಿದ್ದಿರ್ಬೋದು ಏನೋ ಅಂತ ಹೇಳಿ. ಇತ್ತ ಕಡೆ ರೋಹಿಣಿಗೆ ಸಿಡಿಲು ಬಡ್ದಂಗೆ ಆಗುತ್ತೆ. ಅನಂತರ ರೋಹಿಣಿ ಪೂಜಾ ಮನೆಗೆ ಬರ್ತಾಳೆ. ನಂತರ ಈ ರೋಹಿಣಿ ಒಂದು ಖತರ್ನಾಕ್ ಪ್ಲ್ಯಾನ್ ಮಾಡ್ತಾಳೆ. ಯಾಕೆಂದರೆ ಕೃಷ್ಣ ಸ್ಕೂಲಲ್ಲಿ ಪ್ಯಾರೆಂಟ್ಸ್ ಮೀಟಿಂಗ್ ಇರುತ್ತೆ, ಪ್ಯಾರೆಂಟ್ಸ್ನವರು ಅಲ್ಲಿ ಹಾಜರಿರಲೇಬೇಕಾಗ್ತದೆ. ಇಲ್ಲಿ ಪೂಜನ ಮನೆಗೆ ಬಂದು ಈ ರೋಹಿಣಿ ವಿಗ್ಗೆಲ್ಲ ಹಾಕ್ಕೊಂಡು ಮುಖಕ್ಕೆ ಮಾಸ್ಕ್ ಎಲ್ಲ ಹಾಕ್ಕೊಂಡು ಒಂಥರ ಒಂದು ಬೇರೆ ಥರನೇ ರೆಡಿ ಆಗ್ತಾಳೆ. ಆದರೆ ವಾಯ್ಸನ್ನು ಪೂಜನಿಗೆ ಕೊಡಲಿಕ್ಕೆ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೂಜಾ ರೋಹಿಣಿಗೆ ಹೇಳ್ತಾಳೆ, ಏನು ನಿನಗೇನು ಹುಚ್ಚಿರ್ದಿದ್ದ, ನಾನೇನು ಮಾತಾಡಲಿ ಅಂತ ಹೇಳಿ ಹೇಳ್ತಾಳೆ ಪೂಜಾ. ಆಗ ರೋಹಿಣಿ ಹೇಳ್ತಾಳೆ, ಅವರು ಸ್ಕೂಲಲ್ಲಿ ಏನು ಕ್ವಶನ್ ಕೇಳ್ತಾರೆ ಅಂದರೆ 3 ಕ್ವಶನ್ಗೆ ಮಾತ್ರ ನೀನು ಉತ್ತರ ಕೊಡು ಸಾಕು ಅಂತ ಹೇಳಿ ರೋಹಿಣಿ ಪೂಜನಿಗೆ ಹೇಳ್ತಾಳೆ. ಅದರ ಪ್ರಕಾರವಾಗಿ ರೋಹಿಣಿ ಅವಳಿಗೆ ಏನು ಹೇಳಬೇಕು ಅಂತ ಹೇಳಿ ಹೇಳಿಕೊಡ್ತಾ ಇರ್ತಾಳೆ. ಅಂದರೆ ಮೊದಲನೇ ಕ್ವಶನ್, ನಿಮ್ಮ ಮಗ ಚೆನ್ನಾಗಿ ಓದ್ತಾ ಇರ್ತಾನೆ ಅಂತ ಕೇಳಿದರೆ ನೀನು ಓಕೆ ಅಂತ ಹೇಳಿ ಹೇಳಬೇಕು ಅಂತ ಹೇಳಿ ರೋಹಿಣಿ ಪೂಜನ್ಗೆ ಹೇಳ್ತಾಳೆ. ಫಸ್ಟ್ ಕ್ವಶನ್ಗೆ answer okay I will take care ಅಂತ ಹೇಳಿ ಹೇಳ್ತಾಳೆ. ಅದನ್ನು Pooja okay I will take care ಅಂತ ಹೇಳ್ತಾಳೆ. ಆಗ ರೋಹಿಣಿ ಬೈತಾಳೆ, ಏನೇ ಆ ಥರ ಹೇಳ್ತಾ ಇರ್ತೀಯ, ಫಾರಿನ್ನವರ ಥರ ಮಾತಾಡಬೇಕು, ಒಂಥರ ಏನ್ಷಿಯಂಟ್ ಸ್ಟೈಲಲ್ಲಿ ಎಲ್ಲ ಹೇಳಬೇಕು ಅಂತ ಹೇಳಿ ಹೇಳಿಕೊಡ್ತಾ ಇರ್ತಾಳೆ ರೋಹಿಣಿ ಪೂಜನಿಗೆ. ಈ ರೀತಿ ಸೆಕೆಂಡ್ ಕ್ವಶನ್ ಕೂಡ ರೋಹಿಣಿ ರೆಡಿ ಮಾಡಿರ್ತಾಳೆ. ನಿಮ್ಮ ಮಗ ಚೆನ್ನಾಗಿ ಸ್ಪೋರ್ಟ್ಸ್ ಎಲ್ಲ ಆಟ ಆಡ್ತಾನೆ, ಅವನಿಗೆ ನಾವೇ ಕೋಚಿಂಗ್ ಕೊಡ್ತೇವೆ ಅಂತ ಹೇಳಿ ಕ್ವಶನನ್ನು ಸ್ಕೂಲ್ನವರು ಕೇಳಿದರೆ ಯಾವ ರೀತಿ ಆನ್ಸರ್ ಮಾಡಬೇಕು ಅಂತ ಹೇಳಿ ಪೂಜನಿಗೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಹೇಳಿಕೊಡ್ತಾ ಇರ್ತಾಳೆ. ಅದರ ಆನ್ಸರ್ ಈ ರೀತಿ ಆಗಿರುತ್ತೆ, ಓಕೆ ಶ್ಯೂರ್ ಅಂತೇಳಿ. ಅಂದರೆ ಅದೊಂಥರ ಬೇರೆ ಒಂದು ಫಾರಿನವರು ಮಾತಾಡೋ ಶೈಲಿಯಲ್ಲಿ ಅವಳು ಹೇಳಿಕೊಡ್ತಾ ಇರ್ತಾಳೆ ರೋಹಿಣಿ ಪೂಜನಿಗೆ. ಇನ್ನು ಥರ್ಡ್ ಕ್ವಶನ್ ಬಂದುಬಿಟ್ಟು, ಥರ್ಡ್ ಕ್ವಶನ್ಗೆ ಆನ್ಸರ್ ಓಕೆ ಅನ್ನೋದು ಆಗಿರುತ್ತೆ. ಮತ್ತು ರೋಹಿಣಿ ಹೇಳ್ತಾಳೆ ಪೂಜನಿಗೆ, ಅವರು ಏನೇ ಕೇಳಿದರೂ ಓಕೆ ಓಕೆ ಅಂದ್ಬಿಡು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾಳೆ. ರೋಹಿಣಿ ವಿಡಿಯೋ ಕಾಲಲ್ಲೆಲ್ಲ ಮಾತಾಡಲಿಕ್ಕೆ ಎಲ್ಲ ಸೆಟಪನ್ನು ರೆಡಿ ಮಾಡ್ತಾಳೆ. ಮುಖಕ್ಕೆ ಮಾಸ್ಕ್ ಹಾಕ್ತಾಳೆ, ಮತ್ತು ಕರ್ಟನ್, ಬ್ಯಾಕ್ ಸೈಡ್ ಕರ್ಟನ್ ಎಲ್ಲ ಹಾಕಿ ಒಂಥರ ಒಂದು ಫಾರಿನರ್ಸ್ ಥರನೇ ರೆಡಿಯಾಗಿ ಅವಳ ಮುಖ ಯಾವುದೇ ಕಾರಣಕ್ಕೂ ಕಾಣೋದಿಲ್ಲ ಆ ಥರ ಮುಖಕ್ಕೆಲ್ಲ ಮಾಸ್ಕ್, ಕೂಲಿಂಗ್ ಗ್ಲಾಸ್, ಹೇರ್ ಎಲ್ಲ ಬೇರೆ ಥರ ಮಾಡಿಕೊಂಡು ಒಂಥರ ಬೇರೆ ಥರನೇ ರೆಡಿ ಆಗ್ತಾಳೆ. ಅಷ್ಟೊತ್ತಿಗೆ ಸ್ಕೂಲಿದು ಮೀಟಿಂಗ್ ಕೂಡ ಸ್ಟಾರ್ಟ್ ಆಗಿರುತ್ತೆ. ಟೀಚರ್ಸ್ನವರು ಬೇರೆಲ್ಲ ಮಕ್ಕಳ ಹೆಸರನ್ನು ಓದಿ ಹೇಳಿ ಅವರ ಪ್ಯಾರೆಂಟ್ಸನ್ನು ಕೂಡ ಕರಿತಾ ಇರ್ತಾರೆ. ನೆಕ್ಸ್ಟ್ ಸರದಿ ಬಂದುಬಿಟ್ಟು ಕೃಷ್ಣ ಸರದಿ ಆಗಿರುತ್ತೆ.
ಕ್ರಿಶ್ ಮತ್ತು ಕೃಷ್ಣ ಅಜ್ಜಿ ಇಬ್ಬರು ಕೂಡ ಪ್ಯಾರೆಂಟ್ಸ್ ಮೀಟಿಂಗ್ಗೆ ಅಟೆಂಡ್ ಆಗ್ತಾರೆ. ಕೃಷ್ಣ ಅಜ್ಜಿ ಅಂದರೆ ಪ್ರಮೀಳಾರವರು ರಂಗನಾಥ ನೋಡ್ತಾರೆ. ರಂಗನಾಥ್ ಅವರು ಕೂಡ ಅಲ್ಲೇ ಇರ್ತಾರೆ, ಏನೋ ಬರೆದುಕೊಂಡು ಇರ್ತಾರೆ. ಪ್ರಮೀಳಾರವರು ಅವರನ್ನು ನೋಡಿದಾಗ ಮನಸ್ಸಲ್ಲಿ ಅಂದ್ಕೊಳ್ತಾರೆ, ಇವರು ಇಲ್ಲೇ ಇದ್ದಾರೆ, ಹೇಗಪ್ಪ ನಿಭಾಯಿಸೋದಂತ ಹೇಳಿ. ಪ್ರಮೀಳಾರವರು ರಂಗನಾಥ್ ಅವರಿಗೆ ಅಣ್ಣ ನಮಸ್ತೆ ಅಂತ ಹೇಳ್ತಾರೆ. ಮೊದಲಿಗೆ ರಂಗನಾಥ್ ಅವರಿಗೆ ಅಷ್ಟು ಅವರದ್ದು ಗುರ್ತು ಸಿಗುವುದಿಲ್ಲ. ಆನಂತರ ಶಾಕ್ ಆಗ್ತಾರೆ ಅವರು ಇಲ್ಲಿ ನೋಡಿದಾಗ ಅವರನ್ನು. ರಂಗನಾಥ್ ಅವರು ಹೇಳ್ತಾರೆ, ಸೂರ್ಯ ಹೇಳಿದ ನಮ್ಮ ಕ್ರಿಶ್ ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಅಂತ ಹೇಳಿ. ಆಗ ಪ್ರಮೀಳಾರವರು ಹೇಳ್ತಾರೆ, ಅಣ್ಣ ಕ್ಷಮಿಸಿ ಅಂತೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಮ್ಮ ಅಂತ ಹೇಳಿ. ಆಗ ಪ್ರಮೀಳಾರವರು ಚೇರಲ್ಲಿ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಟೀಚರ್ಸ್ನವರು ಕ್ರಿಶ್ ಅಜ್ಜಿ ಯಾರು ಅಂತ ಹೇಳಿ ಕೇಳ್ತಾರೆ. ಆಗ ಪ್ರಮೀಳಾರವರು ನಾನೇ ಮೇಡಮ್ ಅಂತ ಹೇಳ್ತಾರೆ. ಆಗ ಟೀಚರ್ಸ್ನವರು ಹೇಳ್ತಾರೆ ಪ್ರಮೀಳಾರ ಹತ್ರ, ನಿಮ್ಮ ಮಗಳು ದುಬೈಯಿಂದ ವಿಡಿಯೋ ಕಾಲ್ ಮಾಡ್ತೇನೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಹೌದಮ್ಮ ಅಂತ ಹೇಳಿ ಪ್ರಮೀಳಾ ಟೀಚರ್ಸ್ನವ್ರ ಹತ್ರ ಹೇಳ್ತಾರೆ. ಓಕೆ ಅಮ್ಮ ಅಂತ ಹೇಳಿ ಟೀಚರ್ಸ್ನವರು ಕೂಡ ಹೇಳ್ತಾರೆ. ಅಷ್ಟೊತ್ತಿಗೆ ರೋಹಿಣಿ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇರ್ತಾಳೆ. ಆದರೆ ವಾಯ್ಸ್ ಕೊಡುವಂಥದ್ದು ಮಾತ್ರ ಪೂಜಾ ಆಗಿರ್ತಾಳೆ. ಅದನ್ನು ನೋಡಿ ರಂಗನಾಥ್ ಅವರಿಗೆ ಸ್ವಲ್ಪ ಏನೋ ಒಂದು ಡೌಟ್ ಬರ್ತದೆ. ಅದನ್ನೇ ಕ್ರಿಶ್ ಕೂಡ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕ್ರಿಶ್ ಅಜ್ಜಿಯನ್ನು ಕರೆದು ಹೇಳ್ತಾನೆ, ಅಜ್ಜಿ ಅಜ್ಜಿ ಇದು ಅಮ್ಮ ಅಲ್ಲ ಅಂತ ಹೇಳಿ. ಆಗ ಪ್ರಮೀಳಾರವರು ಹೇಳ್ತಾರೆ ಕ್ರಿಶ್ಗೆ, ನೀನು ಸುಮ್ಮನೆ ಕೂತ್ಕೊಳ್ಳು ಅಂತ ಹೇಳಿ. ಆಗ ಪೂಜಾ ವಾಯ್ಸ್ ಕೊಟ್ಟು ಹೇಳ್ತಾಳೆ, ಕ್ರಿಶ್ ನಾನು ಕಣೋ ನಿನ್ನ ಅಮ್ಮ ಅಂತ ಹೇಳಿ. ಆಗ ಟೀಚರ್ಸ್ನವರು ಹೇಳ್ತಾರೆ, ನಿಮ್ಮ ಮಗಳು ವಿಡಿಯೋ ಕಾಲಲ್ಲಿ ಕೂಡ ಯಾಕೆ ಮಾಸ್ಕ್ ಹಾಕ್ಕೊಂಡಿದ್ದಾರೆ ಅಂತ ಹೇಳಿ. ಆಗ ಪ್ರಮೀಳಾ ಹೇಳ್ತಾರೆ, ಆ ದೇಶದ ರೂಲ್ಸ್ ಹಾಗೆ ಹಾಗೆ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ ಟೀಚರ್ಸ್ನವರು ಓಕೆ ಓಕೆ ಆಯಿತು ನೀವು ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆಗ ಟೀಚರ್ಸ್ನವರು ರೋಹಿಣಿ ಹತ್ರ ಮಾತಾಡಲಿಕ್ಕೆ ಹೇಳ್ತಾರೆ ವಿಡಿಯೋ ಕಾಲಲ್ಲಿ. ಆಗ ವಿಡಿಯೋ ಕಾಲಲ್ಲಿ ಪೂಜನ ವಾಯ್ಸಲ್ಲಿ ಪೂಜಾ ವಾಯ್ಸ್ ಕೊಟ್ಟು ಮಾತಾಡ್ತಾರೆ, ಸಾರಿ ಮೇಡಮ್ ನನಗೆ ಲೀವ್ ಸಿಗಲಿಲ್ಲ ಅಂತ. ಅಷ್ಟೊತ್ತಿಗೆ ಕ್ರಿಶ್ ಅಜ್ಜಿ ಹತ್ರ ಹೇಳ್ತಾನೆ, ಅಜ್ಜಿ ಅಜ್ಜಿ ಇದು ಅಮ್ಮನ ವಾಯ್ಸ್ ಅಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಪ್ರಮೀಳಾ ಕ್ರಿಶ್ಗೆ ಹೇಳ್ತಾಳೆ, ಕ್ರಿಶ್ ಟೀಚರ್ಸ್ ಮಾತಾಡ್ತಾ ಇದ್ದಾರೆ ಅಲ್ಲ, ನೀನು ಸುಮ್ಮನಿರು ಅಂತ ಹೇಳಿ. ಇದನ್ನೆಲ್ಲ ಕೇಳ್ತಾ ಇರುವಾಗ ರಂಗನಾಥ್ ಅವರಿಗೆ ಏನೋ ಒಂದು ಡೌಟ್ ಬರ್ತದೆ. ರೋಹಿಣಿ ಏನೆಲ್ಲ ಕ್ವಶನನ್ನು ಪೂಜನಿಗೆ ಹೇಳಿ ರೆಡಿ ಮಾಡಿಸಿದಾಳೆ ನೋಡಿ, ಅದೇ ಕ್ವಶನನ್ನು ಕೂಡ ಟೀಚರ್ಸ್ನವರು ಹೇಳ್ತಾ ಇರ್ತಾರೆ. ಅದರ ತಕ್ಕಂತೆ ಈ ಪೂಜಾ ವಾಯ್ಸ್ ಕೊಟ್ಟು ಮಾತಾಡ್ತಾ ಇರ್ತಾಳೆ. ಎಲ್ಲದಕ್ಕೂ ಈ ಪೂಜಾನೇ ಆನ್ಸರ್ ಕೊಡ್ತಾ ಹೋಗ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಅವರಿಗೆ ಒಂದು ಡೌಟ್ ಬರುತ್ತೆ, ಕೃಷ್ಣಮ್ಮ ಈ ವಿಡಿಯೋ ಕಾಲಲ್ಲಿಯೂ ಕೂಡ ಯಾಕೆ ಈ ಥರ ಮುಖಕ್ಕೆ ಮಾಸ್ಕ್ ಆ ಥರ ಎಲ್ಲ ಹಾಕ್ಕೊಂಡು ಇದ್ದಾರೆ ಅಂತೇಳಿ. ಅಷ್ಟೊತ್ತಿಗೆ ಈ ಪೂಜನಿಗೆ ಕೆಮ್ಮು ಬರ್ತದೆ.
ಆಗ ಟೀಚರ್ ಕೇಳ್ತಾರೆ, ಏನಾಯಿತು, ಯಾಕೆ ಕೆಮ್ತಾ ಇದ್ದೀರಾ ಅಂತೇಳಿ. ಆಗ ಪ್ರಮೀಳಾ ಎದ್ದು ನಿಂತು ಅವಳಿಗೆ ಹುಷಾರಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಪ್ರಮೀಳರವರು ಎದ್ದು ನಿಂತು ರೋಹಿಣಿಗೆ ಹೇಳ್ತಾರೆ, ಅಮ್ಮ ನೀನು ಸ್ವಲ್ಪ ನೀರು ಕುಡಿ ಅಂತೇಳಿ. ಆಗ ಟೀಚರ್ಸ್ನವರು ಹೇಳ್ತಾರೆ, ಅಮ್ಮ ನೀವು ಕೂತ್ಕೊಳ್ಳಿ ಅಂತ ಹೇಳಿ. ಟೀಚರ್ಸ್ನವರು ಪ್ರಮೀಳನಿಗೆ ಮತ್ತೆ ಹೇಳ್ತಾರೆ, ಅಮ್ಮ ನೀವು ನಿಂತ್ಕೊಂಡ್ರೆ ಅವರಿಗೆ ಕಾಣ್ತಾ ಇಲ್ಲ, ನೀವು ಕೂತ್ಕೊಳ್ಳಿ ಅಂತ ಹೇಳಿ. ಆಗ ರೋಹಿಣಿ ಅಲ್ಲಿಂದ ಎದ್ದು ಹೋಗಿ ಪೂಜನಿಗೆ ನೀರು ತಂದು ಕುಡಿಸ್ತಾಳೆ. ಆಗ ರೋಹಿಣಿ ಹತ್ರ ಟೀಚರ್ಸ್ನವರು ಹೇಳ್ತಾರೆ, ಕ್ರಿಶ್ ಸ್ವಲ್ಪ ಕೀಟ್ಲೆ ಜಾಸ್ತಿ ಮಾಡ್ತಾನೆ ಅಂತೇಳಿ, ನೀವು ಇಲ್ಲಿಗೆ ಬಂದಾಗ ಡೈರೆಕ್ಟಾಗಿ ಮಾತಾಡಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಪೂಜಾ ವಾಯ್ಸ್ ಓವರ್ ಕೊಡ್ತಾ ಓಕೆ ಓಕೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿಂದ ಮತ್ತೆ ಪೂಜನಿಗೆ ಸೀನ್ ಬರುತ್ತೆ. ಆಗ ಟೀಚರ್ಸ್ನವರೇ ಹೇಳ್ತಾರೆ, ನಿಮಗೆ ತುಂಬ ಹುಷಾರಿಲ್ಲ ಅಂತ ಕಾಣುತ್ತೆ, ಓಕೆ ನೀವು ಇಲ್ಲಿಗೆ ಬಂದಾಗ ಮತ್ತೆ ಮೀಟ್ ಆಗೋಣ ಅಂತ ಹೇಳಿ ಹೇಳ್ತಾರೆ. ಓಕೆ ಅಂತ ಹೇಳಿ ಅಲ್ಲಿಂದ ಕಾಲ್ ಕಟ್ ಮಾಡ್ತಾಳೆ ಈ ರೋಹಿಣಿ. ಅಲ್ಲಿಂದ ರೋಹಿಣಿ ಪೂಜನಿಗೆ ಸರಿ ಬೈತಾಳೆ, ನಿನಗೆ ಬೇಡದೇ ಇದ್ದ ಟೈಮಲ್ಲೆಲ್ಲ ಕೆಮ್ಮು ಸೀನು ಎಲ್ಲ ಬಂದುಬಿಡುತ್ತೆ ಅಂತ ಹೇಳಿ. ಆಗ ಪೂಜಾ ಹೇಳ್ತಾಳೆ, ಏನೇ ನೀನು ಅದು ಹೇಳಿ ಕೇಳಿ ಬರಲಿಕ್ಕೆ ಕೊರಿಯರ ಅಂತ ಹೇಳಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೀನೆಲ್ಲ ಎಡವಟ್ಟು ಮಾಡ್ತಿದ್ದೆ ಕತ್ತೆ ಅಂತೇಳಿ ಪೂಜನಿಗೆ ಬೈತಾಳೆ ಈ ರೋಹಿಣಿ. ಮೀನಾ ಮತ್ತು ಸೂರ್ಯ ರಂಗನಾಥ್ ಅವರಿಗೆ ಹೊರಗಡೆ ವೆಯ್ಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ಯಾರೆಂಟ್ಸ್ ಮತ್ತು ಟೀಚರ್ಸ್ ಮೀಟಿಂಗ್ ಮುಗಿಸಿಕೊಂಡು ಕ್ರಿಶ್ ಮತ್ತು ಕೃಷ್ಣ ಅಜ್ಜಿ ಹೊರಗಡೆ ಬರ್ತಾ ಇರ್ತಾರೆ. ಪ್ರಮೀಳರವರು ಇವರನ್ನು ನೋಡ್ತಾ ಓದಿಯ ಪಿಶಾಚಿ ಬಂದಿಯ ಗವಾಶ್ ಅಂತ ಹೇಳಿಕೊಂಡು ಅವರೊಳಗೆ ಅವರ ಮನಸ್ಸಿನಲ್ಲಿ ಹೇಳಿಕೊಂಡು ಬರ್ತಾ ಇರ್ತಾರೆ. ಆಗ ಕ್ರಿಶ್ ಮೀನಾಳನ್ನು ನೋಡಿ ಅಜ್ಜಿ ಮೀನಾ ಆಂಟಿ ಅಂತ ಹೇಳಿ ಹೇಳ್ತಾನೆ. ಆಗ ಪ್ರಮೀಳರವರು ಕಾಣಿಸ್ತಿದೆ ಕಣೋ ಬಾರೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಮೀನಾ ಅಮ್ಮಮ್ಮ ಒಂದು ನಿಮಿಷಮ್ಮ ಅಂತ ಹೇಳಿ ಹೇಳ್ತಾಳೆ. ಆಗ ಪ್ರಮೀಳರವರು ಯಾಕಮ್ಮ ನಮಗೆ ಲೇಟ್ ಆಗ್ತಾಯಿದೆ, ನಾನು ಹೊರಡಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಾವು ಅವನ ಜೊತೆ ಮಾತಾಡಬೇಕಂತ ಬಂದ್ವಿ ಅಮ್ಮ, ಒಂದು 5 ನಿಮಿಷ ಇರಿ ಪ್ಲೀಸ್ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಕೃಷ್ಣ ಅಂತ ಕೇಳ್ತಾನೆ, ಆಯ್ತೇನೋ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳಿ. ಆಗ ಕ್ರಿಶ್ ಹೇಳ್ತಾನೆ, ಪೇರೆಂಟ್ಸ್ ಮೀಟಿಂಗ್ ಇರಲಿಲ್ಲ ಅಂಕಲ್. ಆಗ ಸೂರ್ಯ ಹೇಳ್ತಾನೆ, ಏ ಯಾಕೋ ವಿಡಿಯೋ ಕಾಲ್ ಮಾಡಿರಲಿಲ್ವೇನೋ ಅಂತೇಳಿ. ಆಗ ಪ್ರಮೀಳಾ ಕ್ರಿಶ್ ಅಂತ ಹೇಳಿ ಅವನ ಬಾಯಿ ಮುಚ್ಚಿಸ್ತಾಳೆ. ಸುಮ್ಮನಿರು ನೀನು. ಆಗ ಕ್ರಿಶ್ ಅಜ್ಜಿಗೆ ಹೇಳ್ತಾನೆ, ಅಜ್ಜಿ ನೀನು ಸುಮ್ಮನಿರು. ಆಗ ಕ್ರಿಶ್ ಸೂರ್ಯನಿಗೆ ಹೇಳ್ತಾನೆ, ಅಂಕಲ್ ಅಮ್ಮ ವಿಡಿಯೋ ಕಾಲ್ ಮಾಡ್ತೇನೆ ಅಂತ ಹೇಳಿದರು, ಆದರೆ ಅಮ್ಮನೇ ಆ ವಿಡಿಯೋ ಕಾಲಲ್ಲಿ ಇರಲಿಲ್ಲ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಏನು ಹೇಳ್ತಿದ್ಯೋ ಕ್ರಿಶ್ ಅಂತ ಹೇಳಿ. ಆಗ ಕ್ರಿಶ್ ಹೇಳ್ತಾನೆ, ಅದೇನೋ ಮಾಸ್ಕ್ ಹಾಕ್ಕೊಂಡು ಕನ್ನಡಕ್ಕೆ ಹಾಕ್ಕೊಂಡೇ ಬಂದಿದ್ರು ಅಂತ ಹೇಳಿ, ಏನಾಗಿತ್ತೋ ಅಂತ ಗೊತ್ತಿಲ್ಲ ಅಂತ ಹೇಳಿ ಕ್ರಿಶ್ ಹೇಳ್ತಾನೆ. ಆಗ ಸೂರ್ಯ ಮತ್ತು ಮೀನರಿಗೆ ಇಬ್ಬರಿಗೂ ಕೂಡ ಒಂಥರ ಡೌಟ್ ಸ್ಟಾರ್ಟ್ ಆಗುತ್ತೆ. ಆಗ ಪ್ರಮೀಳಾ ಹೇಳ್ತಾರೆ, ಅವಳಿಗೆ ನೆಗಡಿ ಆಗಿತ್ತು ಹಾಗೆ ಅದಕ್ಕೆ ಅವಳು ಮಾಸ್ಕ್ ಹಾಕ್ಕೊಂಡಿದ್ಲು ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಾವೇ ನಿಮ್ಮನ್ನು ಬಿಟ್ಟು ಹೋಗ್ತೇವೆ ಬನ್ನಿ ಅಂತ ಹೇಳಿ ಮೀನಾ ಕರೀತಾಳೆ. ಆದರೆ ಪ್ರಮೀಳಾ ಅವರಿಗೆ ಮತ್ತೆ ಜೋರು ಮಾಡ್ತಾಳೆ. ಆಗ ಪ್ರಮೀಳಾ ಮೀನಾ ಮತ್ತು ಸೂರ್ಯನಿಗೆ ಹೇಳ್ತಾಳೆ, ಸಾವಿರ ಸಲ ಹೇಳಿದ್ದೀನಿ ನಾನು ನಿಮಗೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂತ ಹೇಳಿ, ಯಾಕೆ ನಮಗೆ ತೊಂದರೆ ಕೊಡ್ತಿದ್ದೀರಾ ಅಂತ ಹೇಳಿ. ಮನೆಗೆ ಬಂದ್ರಿ, ಊರಿಗೆ ಬಂದ್ರಿ, ಇವಾಗ ನೋಡಿದರೆ ಸ್ಕೂಲ್ಗೆ ಕೂಡ ಬಂದಿದ್ದೀರಾ ಅಂತ ಹೇಳಿ ಪ್ರಮೀಳಾ ಸೂರ್ಯ ಮತ್ತು ಮೀನರಿಗೆ ಬೈತಾಳೆ. ದಯವಿಟ್ಟು ನಿಮ್ಮ ಪಾಡಿಗೆ ನೀವಿರಿ ಅಂತ ಹೇಳಿ ಕೃಷ್ಣನ್ನು ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮೀನಾ ಸೂರ್ಯನಿಗೆ ಹೇಳ್ತಾಳೆ, ರೀ ಇವರಿಗೆ ಏನಾಗಿದೆ, ಆಗಾಗ ಬದಲಾಗ್ತಾ ಇರ್ತಾರಲ್ವ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಹೇಳಿಲ್ವ ನಾನು ನಿನಗೆ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಈ ಒಣ ಮುದುಕಿ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ, ಆಗಾಗ ಬದಲಾಗ್ತಾ ಇರ್ತಾಳೆ ಅಂತ ಹೇಳಿ. ಬಲೆ ಆಡುತ್ತೆ ಕಣೆ ಇದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಬೆಳಗ್ಗೆಲ್ಲ ಚೆನ್ನಾಗಿ ಮಾತಾಡಿದ್ರು, ಈಗ ಈ ರೀತಿ ನಡ್ಕೊಳ್ತಾರೆ ಅಂದರೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ ಕಣ್ರಿ ಅಂತ ಹೇಳಿ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಬಂತ ಬಂತ ಅನುಮಾನಗಳು ಕಣೆ, ಅನುಮಾನಗಳು. ಮಕ್ಕಳು ಆಟ ಆಡೋದನ್ನು ನೋಡಿದ್ದೇನೆ, ಆದರೆ ಮಕ್ಕಳನ್ನು ಇಟ್ಕೊಂಡು ಆಟ ಆಡೋದನ್ನು ನಾನು ನೋಡಿಲ್ಲ ಕಣೆ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಬಲೆ ಹೆಂಗ್ಸಪ್ಪ ಇದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅವರು ಯಾವುದೇ ದೇಶದಲ್ಲಿರಲಿ ಮಾಸ್ಕ್ ಹಾಕ್ಕೊಳ್ಳೋದು ಯಾವಾಗ, ಅವರ ಅಕ್ಕಪಕ್ಕದಲ್ಲಿ ಯಾರಿಗಾದರೂ ನೆಗಡಿ ಇದ್ದರೆ ಅದು ಹರಡ್ಕೊಳ್ಬಾರ್ದು ಅಂತ ಹೇಳಿ ಮಾಸ್ಕ್ ಹಾಕ್ಕೊಳ್ತಾರೆ. ಆದರೆ ಇವರು ನೋಡಿದರೆ ಮಾಸ್ಕ್ ಹಾಕ್ಕೊಂಡೆ ವಿಡಿಯೋ ಕಾಲಲ್ಲಿ ಅಟೆಂಡ್ ಆಗಿದ್ದಾರೆ ಅಂದರೆ ವಿಡಿಯೋ ಕಾಲ್ನಲ್ಲಿ ಮಾಸ್ಕ್ ಹಾಕ್ಕೊಳ್ಳೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಕೇಳ್ತಾಳೆ. ಆಗ ಸೂರ್ಯನು ಕರೆಕ್ಟ್ ಅಂತ ಹೇಳ್ತಾನೆ. ಆಗ ಮೀನಾ ಮತ್ತೆ ಹೇಳ್ತಾಳೆ, ಸರಿ ಉಸಿರು ಸೋಕಿದ್ರು ಇದು ಅಮ್ಮಂದೇ ಅಂತ ಕಂಡುಹಿಡಿಯೋ ವಯಸ್ಸು ಮಕ್ಕಳದ್ದು, ಆದರೆ ಕ್ರಿಶ್ ನಮ್ಮ ಅಮ್ಮ ಅಲ್ವೇ ಅಲ್ಲ ಅಂತ ಹೇಳ್ದ. ಆಗ ಸೂರ್ಯ ಹೇಳ್ತಾನೆ, ಹಾಂ ಹೌದು, ಇದು ಡಬಲ್ ಸತ್ಯ. ಆಗ ಮೀನಾ ಮತ್ತೆ ಹೇಳ್ತಾಳೆ, ಗೊತ್ತು ಗುರಿ ಇಲ್ಲದ ಸ್ಕೂಲಲ್ಲಿ ನಾಟಕ ಮಾಡಿದ್ದು ಯಾಕೆ? ಆಗ ಸೂರ್ಯ ಕೂಡ ತಲೆಯನ್ನು ತೆರುತ್ತಾ ಹೌದು ಯಾಕೆ ಅಂತ ಹೇಳಿ ಆಲೋಚನೆ ಮಾಡ್ತಾ ಇರ್ತಾನೆ. ಆಗ ಮೀನಾ ಮತ್ತೆ ಹೇಳ್ತಾಳೆ, ವಿಡಿಯೋ ಕಾಲ್ ಮಾಡೋ ಜಾಗದಲ್ಲಿ ಮಾವ ಇದ್ದರು. ಆಗ ಸೂರ್ಯ ಹೇಳ್ತಾನೆ, ಏನೇ ಮೀನಾ ನೀನು ಹಿಂಗೆ ಬಾಂಬ್ ಹಾಕ್ಬಿಟ್ಟೆ ಅಂತ ಹೇಳಿ, ನ್ಯೂಕ್ಲಿಯರ್ ಬಾಂಬ್ಗಿಂತ ದೊಡ್ಡ ಬಾಂಬ್ ಹಾಕ್ಬಿಟ್ಟೆ ಕಣೆ ನೀನು, ಎದೆ 244 ಹೋಳಾಗ್ಬಿಡ್ತು ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ ಸೂರ್ಯನಿಗೆ, ಇದು ಟೆನ್ಷನ್ ಮಾಡ್ಕೊಳ್ಳೋ ವಿಚಾರ ಅಲ್ಲ ರೀ, ಸಮಾಧಾನವಾಗಿ ಯೋಚನೆ ಮಾಡಿ. ಮೊದಲಿಗೆ ದುಬೈಯಲ್ಲಿ ಇದ್ದೆ ಅಂತ ಹೇಳಿದವರು ಇವಾಗ ಊರಿಗೆ ಬಂದಿದ್ದಾರೆ ಅಂತ ಹೇಳಿದರು, ಇವಾಗ ಊರು ಬಿಟ್ಟು ಮನೆ ಹತ್ತಿರನೇ ಬಂದಿದ್ದಾರೆ. ವಿಡಿಯೋ ಕಾಲ್ ಬರೋಕ್ಕಿಂತ ಮುಂಚೆ ಚೆನ್ನಾಗಿ ಮಾತಾಡ್ತಿದ್ದವರು ವಿಡಿಯೋ ಕಾಲ್ ಬಂದ ಮೇಲೆ ಟೆನ್ಷನ್ ಮಾಡ್ತಾ ಮಾತಾಡ್ತಾ ಹೋದರು.
ನಾವೇ ಮನೆಗೆ ಬಿಡ್ತೇನೆ ಅಂತ ಹೇಳಿದರೂ ಕೂಡ ಬೇಡ ಅಂತಾರೆ. ಮಾತಾಡಬೇಕಾದ್ರೆ ನಡುಗ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಅನುಮಾನ ಜಾಸ್ತಿ ಆಗ್ತಾ ಇಲ್ವಾ ಅಂತ ಹೇಳಿ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಜಾಸ್ತಿನಾ, ಬೆಟ್ಟ ಎತ್ಕೊಂಡಾಗೆ ಆಗ್ತಾ ಇದೆ ಕಣೆ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನೀವು ಇಷ್ಟಕ್ಕೆ ಹಿಂಗೆ ಆಡ್ತಾ ಇದ್ರಿ, ನಾನು ಹೇಳೋ ಸತ್ಯಗಳನ್ನು ಕೇಳಿದರೆ ನೀವು ಇನ್ನೂ ಹೇಗೇಗೋ ಆಡ್ಬೋದು ಅಂತ ಹೇಳಿ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಆಗ ಸೂರ್ಯ, ಅಯ್ಯೋ ನಿನ್ನ ಸೊಲ್ಲೆ ಸುಪ್ನಾತಿ ಅಂತ ಹೇಳಿ ಮೀನನಿಗೆ ಹೇಳ್ತಾನೆ ಸೂರ್ಯ. ಯಾವುದೋ ಥ್ರಿಲ್ಲರ್ ಸಿನಿಮಾ ನೋಡ್ದಂಗೆ ಆಗ್ತದೆ ಕಣೆ, ಸೊಲ್ಲೆ ಬೇಗ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಆ ಕೃಷ್ಣ ಅಪ್ಪ ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಆಗ ಸೂರ್ಯ ಬಾಯಿ ಮೇಲೆ ಬೆರಳಿಟ್ಟು ಯಾರೇ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಿಮ್ಮ ಅಣ್ಣ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಣ್ಣನ ಡಿಂಗ್ರಿ ಅಲಿಯಾಸ್ ಪೆಂಗ ಅಲಿಯಾಸ್ 5 ಡಿಗ್ರಿ ಮನೋಜನ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, 100% ಅವರೇ ಅಂತ. ಆಗ ಸೂರ್ಯ, ಲೇ ಅದು ಪೆಂಗ್ ಬಡ್ಡಿಯದು ಕಣೆ, ಹೆಂಗೆ ಅವನಂತ ಹೇಳ್ತೀಯ ಅಂತ ಹೇಳಿ ಕೇಳ್ತಾನೆ ಸೂರ್ಯ ಮೀನನ ಹತ್ರ. ಆಗ ಮೀನಾ, ಅವರು ಯಾರು ಅಂತ ಕಂಡುಹಿಡಿದೇನೆ ನಾನು ಅವನ ಅಪ್ಪ ನಿಮ್ಮ ಅಣ್ಣನೇ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿ ಮೀನಾ ಸೂರ್ಯನ್ಗೆ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾವ ವೆಬ್ಸೈಟ್ ಇಟ್ಕೊಂಡಿದ್ಯಾ ಬುರುಡೆಯಲ್ಲಿ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಸೂರ್ಯನನ್ನೇ ನೋಡುತ್ತಾ ಮತ್ತೆ ಸೂರ್ಯ ಮೀನನ ಹತ್ರ ಕೇಳ್ತಾಳೆ, ಅವರ ಅಮ್ಮ ಯಾರೇ ಅಂತ ಹೇಳಿ. ಛಾಯನ ಹೆಸರು ಮೀನಾ ಹೇಳ್ತಾಳೆ. ಆಗ ಸೂರ್ಯ ತಲೆ ಮೇಲೆ ಕೈ ಇಟ್ಕೊಳ್ತಾನೆ. ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ ವೀಕ್ಷಕರೇ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.